ಹಲೋ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್. Welcome back to my YouTube channel. ಇವತ್ತು ನೋಡಿ, ನಾವು ಇವತ್ತು ಕೋಳಿಗೆ ಮೊಟ್ಟೆ ಇಟ್ಕೊಳ್ತಿದ್ದೀವಿ ಆಯಿತಾ. ಇಲ್ಲಿ ಒಂದು ಕೋಳಿಗೆ ನಾವು ಮೊಟ್ಟೆ ಇಟ್ಕೊಟ್ಟಿದ್ದೀವಿ. ಇಲ್ಲಿ ನೋಡಿ, ಇಲ್ಲೊಂದು ಕೋಳಿಗೆ ನಾವು ಮೊಟ್ಟೆ ಇಟ್ಕೊಟ್ಟಿದ್ದೀವಿ. ಮತ್ತು ಈಗ ಬೇರೆ ಒಂದು ಕೋಳಿ ಈಗ ಮೊಟ್ಟೆ ಇಟ್ಕೊಡ್ಲಿಕ್ಕೆ ರೆಡಿ ಮಾಡ್ತಾ ಇದ್ದೀವಿ ಆಯಿತಾ. ನಾವು ಯಾವ ರೀತಿ ಮೊಟ್ಟೆ ಇಟ್ಕೊಡೋದು ಮತ್ತು ನಾವು ಹೇಗೆ ಮೊಟ್ಟೆ ಇಟ್ಕೊಡ್ತೀವಿ ಅನ್ನೋದು ನಿಮಗೆ ಈ ವಿಡಿಯೋದಲ್ಲಿ ಫುಲ್ಲಾಗಿ ತೋರಿಸ್ಕೊಡ್ತೇನೆ ಆಯಿತಾ. ಫಸ್ಟು ನಾವು ಗೂಡು ಒಳಗೆಲ್ಲ ಸ್ವಲ್ಪ ಕಸ ಗಿಸ ಏನಾದರೂ ಇದ್ದರೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ ನೋಡಿ. ಈ ಥರ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಆಯಿತಾ. ನೋಡ್ತಾ ಇರ್ಬೋದು ನೀವು. ಇಲ್ಲಿ ಒಬ್ಳು ಕೂತ್ಕೊಂಡಿದ್ದಾಳೆ ನೋಡಿ, ಮೊಟ್ಟೆ ಇಟ್ಕೊಟ್ಟಿದ್ದೇವೆ. ಈಗ ನೋಡಿ, ಇದರ ಒಳಗಡೆ ನಾವೊಂದು ಈ ಥರ ಒಂದು ಗೋಣಿ ಚೀಲ ಏನಾದರೂ ಇದ್ದರೆ ಈ ಥರ ಹಾಕ್ಕೊಳ್ಬೇಕಾಯ್ತಾ. ನೋಡಿ, ಈ ಥರ ಹಾಕ್ಕೊಳ್ತಿದ್ದೀವಿ. ಈ ಥರ ಮಾಡಿ ಗೋಣಿ ಚೀಲನ ಹಾಕ್ಕೊಳ್ತಿದ್ದೀವಿ. ಆಮೇಲೆ ಈ ಥರ ಒಂದು ದಪ್ಪದ ಏನಾದರೂ ಒಂದು ಬಟ್ಟೆ ಥರದ್ದು ಅಥವಾ ಗೋಣಿ ಏನಾದರೂ ಹಾಕ್ಕೊಳ್ಳಿ ಆಯಿತಾ. ಕೋಳಿಗೆ ನಾವು ಈ ರೀತಿ ಮಾಡಿ ಹಾಕಿ ಕೊಡಬೇಕು ನೋಡಿ. ನಿಮ್ಮ ಹತ್ರ ಏನಾದರೂ ದಪ್ಪ ಬಟ್ಟೆನೋ ಏನಾದರೂ ಇದ್ದರೆ ನೀವು ಆ ಥರನೂ ಹಾಕಿ ಕೊಡ್ಬೋದು. ಇಲ್ಲಿ ನೋಡಿ, ಆಮೇಲೆ ನೋಡಿ, ಈ ಥರ ಹುಲ್ಲು ಇರುತ್ತೆಲ್ಲ, ನಾವು ಈಗ ದನಗೆಲ್ಲ ಹಾಕ್ತೇವಲ್ಲ ನಾವು ಒಣ ಹುಲ್ಲು, ಅದನ್ನು ನಾವು ಈ ಥರ ಮಾಡಿ ಇಟ್ಕೊಡ್ತಾ ಇದ್ದೀವಿ. ಯಾಕಂದರೆ ನಮಗೆ ಮೊಟ್ಟೆ ಇಟ್ಕೊಡ್ಲಿಕ್ಕೆ. ನೋಡಿ, ಈಚೆ ಸೈಡು ನಾವು ಅದೇ ಥರ ಮಾಡಿ ಇಟ್ಕೊಟ್ಟಿದ್ದೀವಿ ನೋಡಿ. ಇಲ್ಲೂ ಹಾಗೆ ಇಟ್ಕೊಟ್ಟಿದ್ದೀವಿ, ಅದೇ ರೀತಿ ಇಲ್ಲೂ ಮಾಡಿ ಇಟ್ಕೊಡ್ತೀವಿ ಆಯಿತಾ. ಇದೆ ನೋಡಿ, ಇವಳು ಹೇಗೆ ಕುತ್ಕೊಂಡಿದ್ದಾಳೆ ನೋಡಿ. ಈಗ ಇದು ಹೀಗೆ ಇಟ್ಕೊಟ್ಟಾದ ಮೇಲೆ ನಾವು ಅದರ ಮಧ್ಯದಲ್ಲಿ ನಾವೀಗ ಮೊಟ್ಟೆಯನ್ನು ಇಟ್ಕೊಡ್ತೇವೆ ಆಯಿತಾ. ಇಲ್ಲಿ ನೋಡಿ, ಇದು ಕೋಳಿ ಇಟ್ಟದ ಮೊಟ್ಟೆ ಆಯಿತಾ. ಈಗ ಇದನ್ನು ನಾವೀಗ ಇಲ್ಲಿ ಇಟ್ಕೊಡ್ತಾ ಇದ್ದೀವಿ. ಈ ಥರ ಮಾಡಿ ಮೊಟ್ಟೆ ಇಟ್ಕೊಡ್ತಾ ಇದ್ದೀವಿ ನೋಡಿ.
ಟೋಟಲ್ ನಾವು 15 ಮೊಟ್ಟೆನ ಇಟ್ಕೊಡ್ತಾ ಇದ್ದೀವಿ ಆಯಿತಾ. ನೋಡಿ ನೋಡಿ, 15 ಮೊಟ್ಟೆಯನ್ನು ನಾವು ಇಟ್ಕೊಡ್ತಾ ಇದ್ದೀವಿ. ಈ ಥರ ಮಾಡಿ ನಾವು ಮೊಟ್ಟೆನ ಇಟ್ಕೊಟ್ಟಿದ್ದೀವಿ. ಈಗ ಇನ್ನು ಕೋಳಿನ ಕರ್ಕೊಂಡು ಬಂದು ಕೂರಿಸ್ಬೇಕಾಯ್ತಾ. ಕೋಳಿಯಲ್ಲಿ ಒಳಗಡೆ ಕೂತ್ಕೊಂಡಿತ್ತು, ಈಗ ಇನ್ನು ಇಲ್ಲಿ ತಗೊಂಡು ಬಂದು ಕೂರಿಸ್ಬೇಕು. ನೋಡಿ ಎಷ್ಟು ಚಂದ ಮಾಡಿ ಮೊಟ್ಟೆ ಇಟ್ಟಿತ್ತು ನೋಡಿ. ನೋಡಿ ಇವಳನ್ನ ಈಗ ಕೂರಿಸಿ ನೋಡಿ. ನೋಡಿ ಈಗ ಕೋಳಿನ ಗೂಡೊಳಗೆ ಹಾಕಿದ್ದೀವಿ ನೋಡಿ. ಕಡೆ ಈ ಕಡೆ ನೋಡ್ತಾ ಇದ್ದಾಳೆ ನೋಡಿ. ಪೋ ಇರಿ ಪೋ. ಈಗ ಹೋಗಿ ಕುತ್ಕೊಳ್ಳುತ್ತೆ ನೋಡಿ. ನೋಡಿ ಈಗ ಇನ್ನು ಮೊಟ್ಟೆನೆಲ್ಲ ಹತ್ತಿರ ಮಾಡಿ ಅದು ಕೂತ್ಕೊಳ್ಳುತ್ತೆ ಇನ್ನಾಯ್ತಾ. ಇನ್ನು ನೆಕ್ಸ್ಟ್ ನಾನು ಅದು ಮರಿ ಹೊಡೆದಾದ್ಮೇಲೆ ನಾನು ನಿಮ್ಗೆ ತೋರಿಸ್ತೇನೆ ಎಷ್ಟು ಮರಿ ಹೊಡೆದಿತ್ತು ಮತ್ತು ಎಷ್ಟು ದಿವಸ ಅದ್ರ ಮೇಲೆ ಮರಿ ಹೊಡೆದಿತ್ತು ಅಂತೆಲ್ಲ. ಓಕೆನಾ? ನೋಡಿ ಈಗ ಎಲ್ಲ ಹತ್ತಿರ ಮಾಡ್ಕೊಳ್ತಾ ಉಂಟು ನೋಡಿ. ನೋಡಿ ನೋಡಿ ಈಗ ಎಲ್ಲ ಹತ್ತಿರ ಮಾಡಿಕೊಂಡು ಕೂತ್ಕೊಳ್ತಾ ಇದ್ದಾಳೆ ಆಯಿತಾ. ನೋಡಿ ಫ್ರೆಂಡ್ಸ್, ಈಗ ನೋಡಿ ಇಲ್ಲಿ ಕೂತ್ಕೊಂಡಿತ್ತು ನೋಡಿ, ನೋಡ್ಬೋದು ಈಗ ನೋಡಿ. ಗುರಾಯಿಸ್ತಾ ಇದ್ದಾಳೆ, ಯಾರಾದರೂ ಬಂದು ಮೊಟ್ಟೆ ತಗೊಂಡು ಹೋಗ್ತಾರೆ ಅಂತ. ನೋಡಿ ಈಗ ಅದನ್ನು ಮೊಟ್ಟೆ ಎಲ್ಲ ಹತ್ತಿರ ಮಾಡಿ ಈಗ ಕೂತ್ಕೊಂಡಿದೆ ಆಯಿತಾ. ಇಷ್ಟೇ ಫ್ರೆಂಡ್ಸ್, ಇನ್ನು ನೋಡುವ ನೆಕ್ಸ್ಟ್ ವಿಡಿಯೋದಲ್ಲಿ ಕೋಳಿ ಮೊಟ್ಟೆ ಎಷ್ಟು ಹೊಡೆಯುತ್ತೆ ಮತ್ತು ಎಷ್ಟು ದಿವಸ ಆದಮೇಲೆ ಮೊಟ್ಟೆ ಹೊಡೆಯುತ್ತೆ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ತೋರಿಸ್ತೇನೆ ಆಯಿತಾ. ಓಕೆ ಫ್ರೆಂಡ್ಸ್, ಇನ್ನು ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, bye bye.